ನನ್ನ ಹೆಸರು ರವಿ. ನಾನು ಸಿವಿಲ್ ಇಂಜಿನಿಯರಿಂಗ್ ಮಾಡಿಕೊಂಡಿದ್ದೇನೆ. ನನ್ನ ತಂಗಿ ಲಕ್ಷ್ಮಿ ಮದುವೆಯಾಗಿ ಗಂಡನ ಮನೆಯಲ್ಲಿದ್ದಾಳೆ. ನನ್ನ ಮನೆಯವರು ತೋರಿಸಿದ ಹೆಣ್ಣನ್ನೇ ಮದುವೆಯಾದೆ. ಅವಳ ಹೆಸರು ರಾಣಿ. ನಮ್ಮೂರಿಂದ ರಾಣಿಯ ಊರಿಗೆ ಸುಮಾರು 40 ಕಿಲೋಮೀಟರ್ ದೂರವಷ್ಟೇ. ಆದರೆ ನಮ್ಮೂರಿನವರು ಮೂಢನಂಬಿಕೆಯೋ ಅಥವಾ ನಿಜವೋ ಆ ಊರಿನಿಂದ ಹೆಣ್ಣನ್ನು ತರುತ್ತಿರಲಿಲ್ಲ. ಆ ಊರಿನಿಂದ ಹೆಣ್ಣನ್ನು ತಂದರೆ ನಮಗೆ ಆಗಿ ಬರೋದಿಲ್ಲ ಅಂತ ಎಲ್ಲರೂ ಮಾತನಾಡುತ್ತಿದ್ದರು. ಆದರೆ ನಾನು ಅದಾವುದನ್ನು ನಂಬುತ್ತಿರಲಿಲ್ಲ. ನಾನು ಅದೇ ಊರಿನ ಹೆಣ್ಣನ್ನು ಮದುವೆಯಾದೆ. ನನ್ನ ತಂದೆ ತಾಯಿಯು ಕೂಡ ಜನಗಳ ಮಾತಿಗೆ ಗಮನ ಕೊಡಲಿಲ್ಲ. ನಾನು ಕಾಂಟ್ರಾಕ್ಟರ್ ಆಗಿದ್ದರಿಂದ ಕೆಲಸದ ಮೇಲೆ ಬೇರೆ ಊರುಗಳಿಗೆ ಹೋಗುತ್ತಿದ್ದೆ. ಒಮ್ಮೊಮ್ಮೆ 2 ದಿನಕ್ಕೆ ಮನೆಗೆ ಬರುತ್ತಿದ್ದೆ. ಕೆಲವೊಮ್ಮೆ ಒಂದು ವಾರದ ನಂತರ ಮನೆಗೆ ಬರುತ್ತಿದ್ದೆ. ಇದಕ್ಕೆ ರಾಣಿಯು ಹೊಂದಿಕೊಂಡು ಚೆನ್ನಾಗಿ ಜೀವನ ನಡೆಸುತ್ತಿದ್ಲು. ರಾಣಿಗೆ ಅಡುಗೆ ಮಾಡೋದಿಕ್ಕೆ ಬರುತ್ತಿದ್ದರೂ ಕೂಡ ನನ್ನ ತಾಯಿ ಅವಳನ್ನು ಅಡುಗೆ ಮಾಡುವುದಕ್ಕೆ ಬಿಡುತ್ತಿರಲಿಲ್ಲ. ಯಾಕಂದರೆ ನನ್ನ ತಾಯಿಗೆ ಹೆಣ್ಣು ಮಕ್ಕಳೆಂದರೆ ತುಂಬ ಇಷ್ಟ. ರಾಣಿಯನ್ನು ತನ್ನ ಸ್ವಂತ ಮಗಳಾಗಿ ನೋಡಿಕೊಳ್ಳುತ್ತಿದ್ದರು. ನೀನು ಮನೆಯಲ್ಲಿ ಸಣ್ಣ ಪುಟ್ಟ ಕೆಲಸ ಮಾಡಿಕೊ, ಅಡಿಗೆ ಕೆಲಸವನ್ನೆಲ್ಲ ನಾನು ನೋಡಿಕೊಳ್ಳುತ್ತೇನೆ ಎಂದು ಅವರೇ ಅಡುಗೆ ಮಾಡುತ್ತಿದ್ದರು. ರಾಣಿ ಮಕ್ಕಳ ವಿಷಯವಾಗಿ ಈಗಲೇ ಸದ್ಯಕ್ಕೆ ನಮಗೆ ಮಕ್ಕಳು ಬೇಡ, 5 ವರ್ಷದ ನಂತರ ಮಕ್ಕಳು ಮಾಡಿಕೊಳ್ಳೋಣ ಅಂತ ಹೇಳಿದ್ಲು. ನಾನು ಸರಿ ಎಂದು ಹೇಳಿದೆ. ಜೀವನ ಸಾಕ್ತಾ ಸಾಕ್ತಾ ನಾನು ಹೊರಗೆ ಹೋಗುವ ಕೆಲಸದ ವಿಷಯವಾಗಿ ನಮ್ಮಲ್ಲಿ ಸಣ್ಣ ಪುಟ್ಟ ಜಗಳಗಳು ಆಗ್ತಿದ್ವು. ಆದರೆ ಯಾವುದನ್ನು ದೊಡ್ಡ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಿರ್ಲಿಲ್ಲ. ಯಾಕಂದರೆ ನನ್ನ ಕೆಲಸವೇ ಅವಳಿಗೆ ಬೇಜಾರಾಗಬಾರದು ಎಂದು ನಾನು ಮನೆಗೆ ಬಂದಾಗ ಅವಳು ಹೇಳಿದ ದೇವಸ್ಥಾನಕ್ಕೆ ಮತ್ತು ಪ್ರೇಕ್ಷಣೀಯ ಸ್ಥಳಗಳಿಗೆ ಕರೆದುಕೊಂಡು ಹೋಗಿ ಅವಳನ್ನು ಸುತ್ತಾಡಿಸಿಕೊಂಡು ಬರುತ್ತಿದ್ದೆ. ಮದುವೆಯಾಗಿ 7-8 ವರ್ಷ ನಾವು ತುಂಬ ಚೆನ್ನಾಗಿ ಜೀವನ ನಡೆಸಿದ್ವಿ. ನನ್ನ ತಂದೆ ತಾಯಿಯನ್ನು ಕೂಡ ಅವಳು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದಳು. ನಮ್ಮ ಮದುವೆಯಾದ 8 ವರ್ಷದ ನಂತರ ನಾವು ಒಂದು ಹೊಸ ಮನೆಯನ್ನು ಕಟ್ಟಿಸಿದೆವು. ರಾಣಿ ಆ ಮನೆಯನ್ನು ಅವಳಿಗೆ ಬೇಕಾದ ರೀತಿಯಲ್ಲಿ ಹೇಳಿ ಅಡುಗೆ ಮನೆ ಹೀಗೆ ಇರಬೇಕು, ದೇವರ ಕೋಣೆ, ರೂಮ್ಗಳನ್ನೆಲ್ಲ ಅವಳು ನಿಂತು ಕಟ್ಟಿಸಿಕೊಂಡಿದ್ದಳು. ನಂತರ ಗೃಹ ಪ್ರವೇಶ ಮಾಡಿ ನಾವು ಆ ಮನೆಗೆ ಶಿಫ್ಟ್ ಆದೆವು. ನಾವು ಮನೆಗೆ ಬಂದ 1 ವರ್ಷದ ಬಳಿಕ ನಮಗೆ ಒಂದು ಗಂಡು ಮಗು ಆಯಿತು. ಮಗು ಆದ ನಂತರ ರಾಣಿ ನಾವು ಬೇರೆ ಮನೆಗೆ ಹೋಗೋಣ, ನಮಗೆ ಬೇರೆ ಮನೆ ಮಾಡು ಎಂದು ಕೇಳುತ್ತಿದ್ದಳು. ಮತ್ತು ನನ್ನ ತಂದೆ ತಾಯಿಯ ಜೊತೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ. ಇತ್ತೀಚೆಗೆ ಬೇರೆ ಮನೆ ಮಾಡುವ ವಿಷಯವಾಗಿ ರಾಣಿ ನನ್ನ ಜೊತೆ ತುಂಬ ಜಗಳವಾಡುತ್ತಿದ್ಲು. ರಾಣಿಯ ತಂದೆ ತಾಯಿ ಅಂದರೆ ನನ್ನ ಅತ್ತೆ ಮಾವ, ಮುಂದಿನ ವಾರ ಊರಿನಲ್ಲಿ ಹಬ್ಬವಿದೆ, ನೀವೆಲ್ಲರೂ ತಪ್ಪದೆ ಖಂಡಿತ ಬರಬೇಕು ಎಂದು ಹೇಳಿದರು. ಸರಿ ಎಂದು ನಾವೆಲ್ಲರೂ ಅವರ ಊರ ಹಬ್ಬಕ್ಕೆ ಹೋದೆವು. ನಾವು ಅಲ್ಲಿ ಹೋದ 2 ದಿನದ ನಂತರ ಕೊರೋನಾ ಮೊದಲನೇ ಅಲೆ ಶುರುವಾಗಿತ್ತು. ಆದ ಕಾರಣ ನಾವು ಅಲ್ಲಿಂದ ಇಲ್ಲಿಗೆ ಬರಲು ಸಾಧ್ಯವಾಗಲಿಲ್ಲ.
ನಾವು ಸ್ವಲ್ಪ ದಿನ ಅಲ್ಲಿ ಉಳಿದುಕೊಂಡೆವು. 2 ತಿಂಗಳು ಕಳೆದ ನಂತರ ಮತ್ತೆ ಮರಳಿ ವಾಪಸ್ ನಮ್ಮ ಮನೆಗೆ ಹೋಗೋಣ ಎಂದು ಹೊರಡುತ್ತಿರುವಾಗ ರಾಣಿ ನಾನು ಬರೋದಿಲ್ಲ ಎಂದು ಹಠ ಹಿಡಿದಳು. ನೀವು ಬೇರೆ ಮನೆ ಮಾಡಿ ಕರೆದಾಗ ನಾನು ಬರುತ್ತೇನೆ, ಇಲ್ಲವಾದರೆ ನಾನು ಬರುವುದಿಲ್ಲ ಅಂತ ಹಠ ಮಾಡಿ ಅಲ್ಲೇ ಉಳಿದುಕೊಂಡಳು. ನಾನು ನನ್ನ ತಂದೆ ತಾಯಿಯನ್ನು ಕರೆದುಕೊಂಡು ಮನೆಗೆ ಬಂದೆ. ನಾನು ಮನೆಗೆ ಬಂದು 2-3 ವಾರ ಆದರೂ ರಾಣಿ ಮನೆಗೆ ಬರಲೇ ಇಲ್ಲ. ನನ್ನ ತಂದೆ ತಾಯಿ ಕೂಡ, ರವಿ, ನೀನು ನಮ್ಮಿಂದ ಹೆಂಡತಿಯನ್ನು ದೂರ ಮಾಡಿಕೊಳ್ಳಬೇಡ, ನೀನು ಅವಳ ಇಷ್ಟದಂತೆ ಬೇರೆ ಮನೆಯನ್ನು ಮಾಡು, ಅವಳನ್ನು ಕರೆದುಕೊಂಡು ಬಾ, ನೀವಿಬ್ಬರೂ ಒಟ್ಟಾಗಿ ಸಂಸಾರ ಮಾಡಬೇಕು, ಈ ರೀತಿ ಬೇರೆ ಬೇರೆ ಇರಬಾರದು ಎಂದು ಹೇಳಿದರು. ಆದರೆ ನನ್ನ ತಂದೆಯ ಮರ್ಯಾದೆ ಪ್ರಶ್ನೆಯಾಗಿತ್ತು. ಸಂಬಂಧಿಕರೆಲ್ಲರೂ ನಮ್ಮನ್ನು ನೋಡಿ ಆಡಿಕೊಳ್ಳಲು ಶುರು ಮಾಡಿದ್ದರು. ನಂತರ ಇಷ್ಟವಿಲ್ಲದಿದ್ದರೂ ಬೇರೆ ದಾರಿ ಇಲ್ಲದೆ ನಾನು ಬೇರೆ ಮನೆಯನ್ನು ಸಹ ಮಾಡಿದೆ. ನಂತರ ರಾಣಿಗೆ ಫೋನ್ ಮಾಡಿ ಹೇಳಿದೆ. ಆಗ ರಾಣಿ ಮಗುವನ್ನು ಕರೆದುಕೊಂಡು ಆ ಮನೆಗೆ ಬಂದಳು. ಮತ್ತೆ ಆ ಮನೆಗೆ ಹೊಸ ಹೊಸ washing machine, fridge, gas stove, ಒಟ್ಟಿನಲ್ಲಿ ಪ್ರತಿಯೊಂದನ್ನು ಹೊಸದಾಗಿಯೇ ಖರೀದಿ ಮಾಡಬೇಕಾಯಿತು. ಮನೆ ಮಾಡಿ ಒಂದು ವಾರದ ನಂತರ ನಾನು ಬಿಲ್ಡಿಂಗ್ ಕೆಲಸದ ವಿಷಯವಾಗಿ ಬೇರೆ ಊರಿಗೆ ಹೋಗಬೇಕಾಯಿತು. ಯಾಕಂದರೆ ನಮ್ಮ ಜೀವನಕ್ಕೆ ಇದೊಂದೇ ದುಡಿಮೆಯ ದಾರಿಯಾಗಿತ್ತು. ಹಾಗಾಗಿ ನಾನು 2-3 ದಿನಗಳ ಮಟ್ಟಿಗೆ ಕೆಲಸಕ್ಕೆ ಹೋಗಬೇಕಾಗಿತ್ತು. ಆ ಸಮಯದಲ್ಲಿ ನನ್ನ ತಂಗಿ ತವರಿಗೆ ಬಂದಿದ್ದಳು. ನಮ್ಮನ್ನು ನೋಡಲು ನಮ್ಮ ಮನೆಗೆ ಕೂಡ ಬಂದಿದ್ದಳು. ಅವಳಿಗೆ ನಾನು ಬರುವವರೆಗೂ ನಿನ್ನ ಅತ್ತಿಗೆ ಜೊತೆ ಇರು, ಇದು ಹೊಸ ಮನೆ, ಅವಳಿಗೆ ಇನ್ನೂ ಇಲ್ಲಿ ಯಾರೂ ಪರಿಚಯವಿಲ್ಲವೆಂದು ನನ್ನ ತಂಗಿಯನ್ನು ಇರಿಸಿ ಹೋಗಿದ್ದೆ. ಆ ದಿನ ರಾತ್ರಿ ರಾಣಿ ಊಟ ಮಾಡಿ ಮಲಗುವಾಗ ರಾಣಿಯ ತಾಯಿ ಫೋನ್ ಮಾಡುತ್ತಾರೆ. ರಾಣಿಗೆ ಹೊಸ ಮನೆಯೆಲ್ಲ ಅಡ್ಜಸ್ಟ್ ಆಯ್ತಾ ಅಂತ ಕೇಳ್ತಾರೆ. ಆಗ ರಾಣಿ, ಹಾ ಪರವಾಗಿಲ್ಲ ಅಮ್ಮ ಅಂತ ಹೇಳಿ, ಹೌದು ನೀನೇನು ಮಾಡ್ತಿದ್ಯಾ, ಊಟ ಆಯ್ತಾ ಅಮ್ಮ ಅಂತ ರಾಣಿ ಕೇಳಿದಾಗ ಅವರಮ್ಮ ಹೇಳ್ತಾರೆ, ನಾಳೆ ಊರಲ್ಲಿ ಹೋಳಿ ಹಬ್ಬ ಇದೆ, ಅದಕ್ಕೆ ಬಣ್ಣಗಳನ್ನು ಕಟ್ಟಿ ಪ್ಯಾಕ್ ಮಾಡ್ತಾ ಇದ್ದೀನಿ ಕಣೆ ಅಂತ ಹೇಳ್ತಾರೆ. ಆಗ ರಾಣಿ, ಏನು ನಾಳೆ ಹೋಳಿ ಹಬ್ಬನಾ, ಹಾಗಿದ್ರೆ ನಾನು ಬರ್ತೀನಿ ಅಂತ ಹೇಳ್ತಾಳೆ. ಸರಿನಮ್ಮ ಆಯಿತು ಬಾ ಅಂತ ಹೇಳಿ ಅವರ ತಾಯಿ ಫೋನನ್ನು ಇಡ್ತಾರೆ. ಈ ವಿಷಯನ ನಾದಿನಿ ಲಕ್ಷ್ಮಿಗೆ ರಾಣಿ ಹೇಳ್ತಾಳೆ. ಲಕ್ಷ್ಮಿ ಅಮ್ಮ ಫೋನ್ ಮಾಡಿದ್ರು, ನಾಳೆ ಊರಲ್ಲಿ ಓಕುಳಿ ಹಬ್ಬ ಇದೆಯಂತೆ, ನಾವಿಬ್ಬರು ನಾಳೆ ಹೋಗಿ ಬರೋಣ, ಮನೆಯಲ್ಲಿ ನಿಮ್ಮ ಅಣ್ಣನೂ ಇಲ್ಲ, ನನಗೂ ಬೇಜಾರಾಗುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ಲಕ್ಷ್ಮಿ ಅತ್ತಿಗೆ ಈಗ ಬೇಡ, ಇನ್ನೊಂದ್ಸಲ ಯಾವಾಗಲಾದರೂ ಹೋಗೋಣ ಅಂತ ಹೇಳ್ತಾಳೆ. ಅದಕ್ಕೆ ರಾಣಿ, ಇನ್ನೊಂದು ಸಲನ, ಇಲ್ಲ ಇಲ್ಲ ಅದೆಲ್ಲ ಹಾಗಲ್ಲ, ನಾಳೆನೇ ಹೋಗೋಣ ಅಂತ ಒತ್ತಾಯ ಮಾಡ್ತಾರೆ. ಆಗ ಲಕ್ಷ್ಮಿ ಅತ್ತಿಗೆ ಒತ್ತಾಯಕ್ಕೆ ಹೋಗಿ ಬರೋಣ ಅಂತ ಹೇಳ್ತಾಳೆ. ಮಾರನೇ ದಿನ ರಾಣಿ ಮಗುನ ಕರ್ಕೊಂಡು ನಾದಿನಿ ಜೊತೆ ತವರು ಮನೆಗೆ ಹೋಗ್ತಾಳೆ. ಲಕ್ಷ್ಮಿ ಅಂತಾಳೆ ಅತ್ತಿಗೆ, ಅಣ್ಣನಿಗೆ ಒಂದು ಫೋನ್ ಮಾಡಿ ಹೇಳಿ ನಾವು ಇಲ್ಲಿಗೆ ಬಂದಿರುವ ವಿಷಯನ ಅಂತ ಹೇಳಿದಾಗ, ಸರಿ ನಾನು ಮಾಡಿ ಹೇಳ್ತೀನಿ, ಈಗ ಬಾ, ಹೊರಗಡೆ ಎಲ್ಲರೂ ಹೋಳಿ ಆಡ್ತಿದ್ದಾರೆ, ನಾವು ಹೋಗಿ ಸೇರ್ಕೊಳ್ಳೋಣ ಅಂತ ಅವಳ ಜೊತೆ ಲಕ್ಷ್ಮಿನ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಎಲ್ಲರೂ ರಂಗು ರಂಗಿನ ಬಣ್ಣಗಳನ್ನು ಎರಚುತ್ತಾ ಫೋಟೋಗಳನ್ನು ತೆಗೆಸಿಕೊಳ್ತಿರ್ತಾರೆ. ಅಲ್ಲಿ ಒಂದು ಹುಡುಗ ಐಫೋನ್ನಲ್ಲಿ ವಿಡಿಯೋ ಮಾಡುತ್ತಾ ಫೋಟೋಗಳನ್ನು ತೆಗೆಯುತ್ತಿರುತ್ತಾನೆ. ಅದನ್ನು ನೋಡಿದ ರಾಣಿ ಆ ಹುಡುಗನಿಗೆ ನಿನ್ನ ಫೋನಿನಲ್ಲಿ ನನ್ನ ಫೋಟೋಗಳನ್ನು ತೆಗೆ ಎಂದು ಕೇಳುತ್ತಾಳೆ.
ಆಗ ಆ ಹುಡುಗ ಆಶ್ಚರ್ಯದಿಂದ ಅವಳ ಮುಖವನ್ನು ನೋಡುತ್ತಾ, ನಿಮ್ಮ ಫೋನ್ ಇದೆಯಲ್ಲ ಅಂತಾನೆ. ಆಗ ರಾಣಿ, ನನ್ನ ಫೋನ್ನಲ್ಲಿ ಕ್ಲಿಯರ್ ಆಗಿ ಫೋಟೋ ಬರೋದಿಲ್ಲ, ಅದಕ್ಕಾಗಿ ನಿಮ್ಮ ಈ ಫೋನ್ನಲ್ಲಿ ಫೋಟೋ ತೆಗೆದು ನನ್ನ ಫೋನ್ಗೆ ಕಳಿಸಿ ಎಂದು ಕೇಳ್ತಾಳೆ. ಆ ಹುಡುಗ ಸರಿ ಅಕ್ಕ ಅಂತ ಹೇಳ್ತಾನೆ. ನಂತರ ಹೋಳಿ ಎಲ್ಲ ಮುಗಿದ ನಂತರ ರಾಣಿ ಆ ಹುಡುಗನ ಹತ್ತಿರ ನಿನ್ನ ನಂಬರ್ ಕೊಡು ನನಗೆ ಅಂತ ಕೇಳ್ತಾಳೆ. ಆ ಹುಡುಗ ಯಾಕೆ ಎಂದು ಕೇಳಿದಾಗ, ನೀನು ಫೋಟೋ ಕಳಿಸೋಕೆ ನಿನಗೆ ನನ್ನ ನಂಬರ್ ಬೇಕಲ್ವಾ, ನಾನು ಈ ಕಡೆಯಿಂದ ಮಿಸ್ ಕಾಲ್ ಮಾಡ್ತೀನಿ ಅಂತ ಹೇಳ್ತಾಳೆ. ಸರಿ ಅಂತ ಆ ಹುಡುಗ ನಂಬರ್ ಕೊಡ್ತಾನೆ. ಆಗ ಲಕ್ಷ್ಮಿ ಹೇಳ್ತಾಳೆ, ಅತ್ತಿಗೆ ನನಗೆ ಯಾಕೋ ನಂಬರ್ ತಗೊಳ್ಳೋದು ಸರಿಯಲ್ಲ ಅಂತ ಅನಿಸುತ್ತೆ. ಹೌದು, ನೀನು ಹೇಳೋದು ಸರಿ ಲಕ್ಷ್ಮಿ, ಆದರೆ ಅವರು ನನಗೆ ಫೋಟೋ ಕಳಿಸ್ಬೇಕಂದ್ರೆ ಈಗ ನನ್ನ ನಂಬರ್ ಕೊಡಲೇಬೇಕಲ್ವಾ, ಅದಕ್ಕೆ ಕೊಡ್ತಿದ್ದೇನೆ, ಆಮೇಲೆ ಡಿಲೀಟ್ ಮಾಡ್ತೀನಿ ಬಿಡು ಅಂತ ಹೇಳ್ತಾರೆ. ಮಾರನೇ ದಿನ ಲಕ್ಷ್ಮಿ ಮತ್ತೆ ರಾಣಿ ವಾಪಸ್ ಊರಿಗೆ ಬರ್ತಾರೆ. ಊರಿಗೆ ಬಂದ ತಕ್ಷಣ ರಾಣಿ ಆ ಹುಡುಗನಿಗೆ ಮೆಸೇಜ್ ಮಾಡೋದಕ್ಕೆ ಶುರು ಮಾಡ್ತಾಳೆ. ನಿಮ್ಮ ಹೆಸರೇನು, ನೀವು ಏನು ಕೆಲಸ ಮಾಡ್ತಿದ್ದೀರಾ ಎಂದು ಅವನ ಜೊತೆ ಗಂಟೆಗಟ್ಟಲೆ ಮಗು ಬಗ್ಗೆ ಕೂಡ ಯೋಚನೆ ಮಾಡದೆ ಫೋನಿನಲ್ಲಿ ಮಾತಾಡ್ತಾ ಇರ್ತಾಳೆ. ಹೀಗೆ ಇವರಿಬ್ಬರ ಚಾಟ್ ಕಂಟಿನ್ಯೂ ಆಗ್ತಿದ್ದಂಗೆ ಇವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಟುವವರೆಗೆ ಹೋಗುತ್ತದೆ. ಆದರೆ ಆ ಹುಡುಗನಿಗೆ ಮದುವೆಯಾಗಿರಲಿಲ್ಲ. ಅವನಿಗೆ ಕೇವಲ ಇನ್ನೂ 21 ವರ್ಷ ವಯಸ್ಸಾಗಿತ್ತು. ಆದರೆ ರಾಣಿಗೆ ಈಗ 30 ವರ್ಷ ವಯಸ್ಸು. ಆ ಹುಡುಗ ಸಿಟಿಯಲ್ಲಿ ಒಂದು IT ಕಂಪನಿಯಲ್ಲಿ ಕೆಲಸ ಮಾಡುತ್ತಿರುತ್ತಾನೆ. ಲಕ್ಷ್ಮಿ ಅತ್ತಿಗೆಯ ಮೆಸೇಜ್ ಮತ್ತು ಫೋನ್ನಲ್ಲಿ ಮಾತನಾಡುವುದನ್ನು ನೋಡಿ ಇದರ ವಿಷಯವಾಗಿ ತನ್ನ ಅಣ್ಣನಿಗೆ ಫೋನ್ ಮಾಡಿ ಎಲ್ಲ ವಿಷಯವನ್ನು ಹೇಳುತ್ತಾಳೆ. ನೀನು ಬೇಗ ಬಾ ಅಣ್ಣ, ನೀನು ಇಷ್ಟು ದಿನ ಅಲ್ಲಿ ಉಳಿದುಕೊಂಡರೆ ಇಲ್ಲಿ ನಿನ್ನ ಸಂಸಾರದ ದಾರಿ ಬೇರೆ ದಿಕ್ಕನ್ನೇ ಹುಡುಕುತ್ತಿದೆ, ನೀನು ಬೇಗ ಬಾ ಎಂದು ಫೋನ್ ಮಾಡಿ ಹೇಳುತ್ತಾಳೆ. ಆಗ ನನಗೆ ತಕ್ಷಣ ನನ್ನ ಜೀವನದ ಒಂದು ಕಹಿ ಘಟನೆ ನೆನಪಾಯಿತು. ನಾನು ಮದುವೆಯಾಗಿ 2 ತಿಂಗಳ ನಂತರ ನನ್ನ ಹೆಂಡತಿ ಅವಳು ಮದುವೆಗೆ ಮುಂಚೆ ಪ್ರೀತಿಸಿದ್ದ ಹುಡುಗನ ಜೊತೆ ಫೇಸ್ಬುಕ್ನಲ್ಲಿ ಮೆಸೇಜ್ ಮಾಡ್ತಾ ಇದ್ಲು. ಆದರೆ ಈ ವಿಷಯದ ಬಗ್ಗೆ ಅವಳು ನನಗೆ ಏನನ್ನೂ ಹೇಳಿರಲಿಲ್ಲ. ನಾನು ಅವಳಿಗೆ ಹೊಸ ಮೊಬೈಲನ್ನು ಕೊಡಿಸುವಾಗ ಹಳೆಯ ಫೋನನ್ನು ತೆಗೆದುಕೊಂಡು ನೋಡಿದಾಗ ಅದರಲ್ಲಿ ಅವನಿಗೆ ಮಾಡಿದ ಮೆಸೇಜ್ ಎಲ್ಲವೂ ಇದ್ದವು. ಇದರ ಬಗ್ಗೆ ನಾನು ರಾಣಿಯನ್ನು ಕೇಳಿದಾಗ, ಹೌದು, ನಾನು ಮದುವೆಗೆ ಮುಂಚೆ ಈ ಹುಡುಗನನ್ನು ಇಷ್ಟಪಟ್ಟಿದ್ದೆ, ಆದರೆ ಇದರ ವಿಷಯವಾಗಿ ನಾನು ಮನೆಯಲ್ಲಿ ಏನನ್ನೂ ಹೇಳಿರಲಿಲ್ಲ. ಈಗ ನಾವು ಫ್ರೆಂಡ್ಸ್ ಥರ ಇದ್ದೀವಿ ಅಷ್ಟೇ ಅಂತ ಹೇಳಿದ್ಲು. ಆದರೆ ಮೆಸೇಜ್ಗಳು ಅವರಿಬ್ಬರು ಫ್ರೆಂಡ್ಸ್ ಥರ ಇರೋ ರೀತಿ ಇರಲಿಲ್ಲ. ನನ್ನ ತಂದೆ ತಾಯಿ ಏನೋ ತಿಳಿಯದೆ ಮಾಡಿದ್ದಾಳೆ, ಇದನ್ನು ಇಲ್ಲಿಗೆ ಬಿಟ್ಟು ಬಿಡು ಎಂದು ಹೇಳಿದ್ದರು. ಅವಳು ಅದನ್ನು ಅಲ್ಲಿಗೆ ಬಿಟ್ಟು ಬಿಟ್ಟಿದ್ದಳು. ನಾನು ಅದರ ಬಗ್ಗೆ ಹೆಚ್ಚು ಚರ್ಚೆ ಮಾಡಲು ಇಷ್ಟಪಡಲಿಲ್ಲ. ಮದುವೆಗೆ ಮುಂಚೆ ಎಲ್ಲರೂ ಯಾರನ್ನಾದರೂ ಪ್ರೀತಿ ಮಾಡೇ ಮಾಡಿರ್ತಾರೆ ಅಂತ ತಿಳಿದು ಆ ವಿಷಯವನ್ನು ಇಲ್ಲಿಗೆ ನಿಲ್ಲಿಸಿಬಿಡು ಎಂದು ಹೇಳಿ ಸುಮ್ಮನಾಗಿದ್ದೆ. ಇದಾದ ಮೇಲೆ ಅಂದಿನಿಂದ ನಾವಿಬ್ಬರು ಚೆನ್ನಾಗಿ ಜೀವನ ನಡೆಸಿಕೊಂಡು ಬಂದೆವು. ಇಂದು ನನಗೆ ಆ ಹುಡುಗನೇ ಮೆಸೇಜ್ ಮಾಡಿರಬಹುದಾ ಎಂದು ನನಗೆ ಗಾಬರಿಯಾಯಿತು. ನಾನು 3-4 ದಿನದ ಮಟ್ಟಿಗೆ ಎಂದು ಕೆಲಸಕ್ಕೆ ಹೋಗಿದೆ. ಆದರೆ ಅಲ್ಲಿ ಹೆಚ್ಚಿನ ಕೆಲಸವಿದ್ದಿದ್ದರಿಂದ 15 ದಿನಗಳವರೆಗೂ ನಾನು ಅಲ್ಲಿಯೇ ಇರಬೇಕಾಗಿತ್ತು. ನಾನು ಮಾರನೇ ದಿನವೇ ಊರಿಗೆ ಬಂದು ಬಿಟ್ಟೆ. ಬಂದವನೇ ನಾನು ರಾಣಿಯ ಮೊಬೈಲನ್ನು ತೆಗೆದು ನೋಡಿದೆ. ಅದರಲ್ಲಿ ಅವಳು ಮೆಸೇಜ್ ಮಾಡುತ್ತಿದ್ದ ಹುಡುಗನ ಫೋಟೋ ಇತ್ತು. ಆದರೆ ಅವನು ಅವಳು ಮದುವೆಗೆ ಮುಂಚೆ ಪ್ರೀತಿಸಿದ ಹುಡುಗನಾಗಿರಲಿಲ್ಲ.
ಲಕ್ಷ್ಮಿ ಹೇಳಿದ್ದೆಲ್ಲವೂ ಸತ್ಯವಾಗಿತ್ತು. ರಾಣಿ ಆ ಹುಡುಗನಿಗೆ ತನ್ನ ಸೆಲ್ಫಿ ಫೋಟೋಗಳನ್ನು ತೆಗೆದು ಕಳಿಸಿದ್ದಳು. ಆತನು ಆ ಕಡೆಯಿಂದ ಕೆಲವು ಫೋಟೋಗಳನ್ನು ಕಳಿಸಿದ್ದ. ಇದನ್ನು ನೋಡಿದ ನನಗೆ ಕೋಪದಿಂದ ರಾಣಿಯನ್ನು ಜೋರಾಗಿ ಕೇಳಿದೆ, ನಾನು ನಿನಗೆ ಏನು ಕಡಿಮೆ ಮಾಡಿದ್ದೇನೆ? ನೀನು ಈ ರೀತಿ ನನಗೆ ಮೋಸ ಮಾಡಬಹುದಾ? ಇಲ್ಲ, ನೀನು ನನ್ನಲ್ಲಿ ಯಾವುದಾದರೂ ಕೆಟ್ಟ ಅಭ್ಯಾಸವನ್ನೇನಾದರೂ ನೋಡಿದ್ದ? ನಾನು ನಿನ್ನನ್ನು ಬಿಟ್ಟು ದೂರ ದೂರದ ಊರುಗಳಿಗೆ ಹೋಗಿ ನಿನ್ನ ನೆನಪಿನಲ್ಲಿ ದುಡಿಯುತ್ತಿದ್ದೇನೆ. ಆದರೆ ನೀನು ನನ್ನ ತಂದೆ ತಾಯಿಯನ್ನು ನನ್ನಿಂದ ದೂರ ಮಾಡಿ ನನ್ನ ಜೊತೆ ನೆಮ್ಮದಿಯಾಗಿ ಬದುಕುವಂತೆ ನಟಿಸಿ ಈಗ ಇನ್ನೊಬ್ಬನ ಜೊತೆ ಮಾತುಕತೆ ನಡೆಸುತ್ತಿದ್ದೀಯಾ? ನಿನಗೆ ಒಂದು ಮಗು ಇದೆ, ನೆನಪಿದೆಯಾ? ನೀನು ಈ ರೀತಿ ಏಕೆ ಮಾಡುತ್ತಿದ್ದೀಯಾ? ನಾನು ಚಿಕ್ಕಂದಿನಿಂದ ಕಷ್ಟದಿಂದಲೇ ಬೆಳೆದವನು. ಹಾಲು ಮೊಸರು ಮಾರಿ ಜೀವನ ನಡೆಸುತ್ತಿದ್ದೆ. ನನ್ನ ತಂದೆ ತಾಯಿ ನನಗೆ ಸ್ವಲ್ಪ ವಿದ್ಯೆ ಕೊಡಿಸಿದ ಕಾರಣ ನಾನು ಇಂದು ಈ ಪರಿಸ್ಥಿತಿಯಲ್ಲಿ ಚೆನ್ನಾಗಿ ಇದ್ದೇನೆ. ಇಂದು ಅವರನ್ನು ಕೂಡ ನಿನಗೋಸ್ಕರ ದೂರ ಬಿಟ್ಟು ಬಂದಿದ್ದೇನೆ. ದ್ರೋಹ ಬಗೆಯುತ್ತಿದ್ದೀಯಾ? ನನ್ನ ದುಡಿಮೆಯ ವಿಷಯವಾಗಿ ನಾನು ಇಲ್ಲಿ ದಿನನಿತ್ಯ ಇರಲು ಸಾಧ್ಯವಾಗಿರಲಿಲ್ಲ. ಈ ವಿಷಯ ನಿನ್ನತ್ರ ಹೇಳೇ ನಾನು ಮದುವೆಯಾಗಿದ್ದೆ. ಹಾಗಂತ ನಿನ್ನನ್ನು ಒಂಟಿಯಾಗಿ ಬಿಟ್ಟಿರಲಿಲ್ಲ. ನಾನು ನಿನ್ನನ್ನು ನನ್ನ ತಂದೆ ತಾಯಿಯ ಬಳಿ ದೊಡ್ಡ ಮನೆ ಕಟ್ಟಿ ಇರಿಸಿದ್ದೆ. ಆದರೆ ನೀನು ಅವರ ಜೊತೆ ಇರಲು ಇಷ್ಟಪಡದೆ ಸಪರೇಟಾಗಿ ಬಾಡಿಗೆ ಮನೆಗೆ ಕರೆದುಕೊಂಡು ಬಂದೆ. ದಿನ ತಂದೆ ತಾಯಿ ಜೊತೆಲಿ ಇರೋದಕ್ಕೆ ಆಗ್ತಿಲ್ಲ ಅಂತ ದುಃಖ ಪಡುತ್ತಿದ್ದೆ. ನೀನು ನಿನ್ನ ತಂದೆ ತಾಯಿ ಮನೆಗೆ ಹೋಗ್ತೀನಿ ಎಂದಾಗೆಲ್ಲ ನಿನ್ನನ್ನು ಕಳಿಸಿಕೊಡುತ್ತಿದ್ದೆ. ನಾನು ಎಲ್ಲ ರೀತಿ ನಿನಗೆ ಸಲಿಗೆ ಕೊಟ್ಟಿದ್ದೆ, ತಪ್ಪಾಯ್ತಾ? ಈ ರೀತಿಯ ಹುಚ್ಚಾಟ ಮಾಡ್ತಿದ್ದೀಯಲ್ಲ, ಇದು ಸರಿನಾ? ಆ ಹುಡುಗ ನಿನಗಿಂತ ಚಿಕ್ಕವನು, ನೋಡಲು ನಿನ್ನ ತಮ್ಮನ ರೀತಿ ಇದ್ದಾನೆ. ಅವನ ಜೊತೆ ಈ ರೀತಿಯ ಮೆಸೇಜ್ಗಳನ್ನು ಮಾಡುತ್ತಿದ್ದೀಯಲ್ಲ, ಇದೆಲ್ಲ ತಪ್ಪು ಎಂದು ಗದರಿ ಕೇಳಿದೆ. ಆಗ ಅವಳು ಇದ್ದಕ್ಕಿದ್ದಂತೆ ಜೋರಾಗಿ ಅಳಲು ಶುರು ಮಾಡಿದಳು. ನಾನು ಜೋರಾಗಿ ಮತ್ತೆ ಗದರಿ ಕೇಳಿದೆ, ನಿನ್ನ ಮೊಸಳೆ ಕಣ್ಣೀರನ್ನು ನಿಲ್ಲಿಸಿ ನೀನು ಯಾಕೆ ಹೀಗೆ ಮಾಡಿದೆ ಎಂದು ನನಗೆ ಹೇಳು ಎಂದು ಕೇಳಿದಾಗ, ನಿಮ್ಮ ತಂಗಿ ನನ್ನ ಮೇಲೆ ಇಲ್ಲ ಸಲ್ಲದ ಚಾಡಿ ಹೇಳಿದ್ದಾಳೆ, ನೀವು ಅವಳ ಮಾತನ್ನು ಕೇಳಿಕೊಂಡು ನನಗೆ ಬಾಯಿಗೆ ಬಂದ ಹಾಗೆ ಮಾತನಾಡುತ್ತಿದ್ದೀರಾ? ಸಾಕು, ಬಾಯಿ ಮುಚ್ಚು, ನೀನು ಹೆಣ್ಣಿನ ಕುಲಕ್ಕೆ ಅವಮಾನ. ನಾನು ನಿನ್ನ ಮೊಬೈಲನ್ನು ತೆಗೆದುಕೊಂಡು ಎಲ್ಲವನ್ನೂ ನೋಡಿದ್ದೇನೆ. ಹೌದು, ನನ್ನ ತಂಗಿ ಹೇಳಿದ್ಲು, ಅವಳು ನನ್ನ ಅಣ್ಣನ ಸಂಸಾರ ಹಾಳಾಗಬಾರದು ಅಂತ ಹೇಳಿದ್ಲು. ಆದರೆ ನೀನು ಥೂ ನಿನ್ನ ಜನ್ಮಕ್ಕೆ ಎಂದೆ. ಆಗ ರಾಣಿಗೆ ನನಗೆ ಎಲ್ಲವೂ ತಿಳಿದಿದೆ ಎಂದು ಗೊತ್ತಾಗಿ, ನನ್ನನ್ನು ಕ್ಷಮಿಸಿಬಿಡಿ, ನಾನು ತಿಳಿಯದೆ ತಪ್ಪು ಮಾಡಿಬಿಟ್ಟಿದ್ದೇನೆ ಎಂದು ಮತ್ತೆ ಜೋರಾಗಿ ಅಳಲು ಶುರು ಮಾಡಿದಳು. ನಾನು ಅದಾಗಲೇ ರಾಣಿಯ ತಂದೆ ತಾಯಿಗೂ ಫೋನ್ ಮಾಡಿ ಹೇಳಿದ್ದೆ. ಅಷ್ಟರಲ್ಲಿ ಅವರು ಕೂಡ ಮನೆಗೆ ಬಂದರು. ಈ ವಿಷಯ ಕೇಳಿದ ನನ್ನ ಮಾವ ತನ್ನ ಮಗಳಿಗೆ ಬುದ್ಧಿಯನ್ನು ಹೇಳುತ್ತಿದ್ದರು. ಆದರೆ ರಾಣಿಯ ತಾಯಿ ಮಾತ್ರ ಅವಳಿಗೆ ಸಪೋರ್ಟ್ ಮಾಡಿ ಮಾತಾಡುತ್ತಿದ್ದರು. ನಂತರ ಅವಳು ತಂದೆ ತಾಯಿಯ ಜೊತೆ ನಾನು ಸ್ವಲ್ಪ ದಿನದ ಮಟ್ಟಿಗೆ ನನ್ನ ತವರು ಮನೆಗೆ ಹೋಗುತ್ತೇನೆ ಎಂದು ಹಠ ಹಿಡಿದು ನಿಂತಳು.
ನಾನು ಎಷ್ಟೇ ಬೇಡ ಎಂದು ಹೇಳಿದರೂ ಕೇಳಲೇ ಇಲ್ಲ. ಅಲ್ಲಿಂದ ಹೊರಟೇ ಹೋದಳು. ರಾಣಿಯ ತಂದೆ ನನಗೆ ಕರೆ ಮಾಡಿ, ನಿನ್ನ ಸಂಕಟ ನನಗೆ ಅರ್ಥವಾಗುತ್ತದೆ, ನೀನು ಜಾಸ್ತಿ ಚಿಂತೆ ಮಾಡಬೇಡ, ಎಲ್ಲರೂ ಕುಳಿತುಕೊಂಡು ಸಮಾಧಾನವಾಗಿ ಮಾತನಾಡಿ ಜೀವನವನ್ನು ಸರಿ ಮಾಡೋಣ ಎಂದು ಸಮಾಧಾನ ಮಾಡುತ್ತಿದ್ದರು. ಆದರೆ ರಾಣಿ ಮನೆಗೆ ಹೋಗಿ ಒಂದು ವಾರವಾದರೂ ಫೋನ್ ಮಾಡಲೇ ಇಲ್ಲ. ಮತ್ತೆ ನನ್ನ ತಂದೆ ತಾಯಿ ರಾಣಿಯ ಮನೆಗೆ ಹೋದರು. ನಿನ್ನ ಇಷ್ಟದಂತೆ ನಾವು ಎಲ್ಲವನ್ನೂ ನಡೆದುಕೊಂಡಿದ್ದೇವೆ, ನಿನ್ನಿಷ್ಟದಂತೆ ನೀನು ಮನೆಯನ್ನು ಕಟ್ಟಿಸಿಕೊಂಡೆ, ಆದರೆ ಅದರಲ್ಲಿ ಸ್ವಲ್ಪ ದಿನವೂ ಬಾಳಲಿಲ್ಲ. ನಿನ್ನ ಆಸೆಯಂತೆ ನೀನು ಸಪರೇಟಾಗಿ ಮನೆ ಮಾಡಬೇಕೆಂದು ಕೇಳಿದೆ, ಅದಕ್ಕೂ ನಾವು ಒಪ್ಪಿಕೊಂಡೆವು. ಆದರೆ ಅಲ್ಲಿಯೂ ನಿನ್ನ ಜೀವನವನ್ನು ನೀನು ಸರಿ ಮಾಡಿಕೊಳ್ಳಲಿಲ್ಲ. ಈಗ ಇಲ್ಲಿಯವರೆಗೂ ಬಂದು ನಿಂತಿದೆ. ಆಗಿದ್ದು ಆಗಿ ಹೋಗಿದೆ, ಅದನ್ನು ಮರೆತು ಇನ್ನು ಮುಂದೆ ನೀವು ಇಬ್ಬರು ಚೆನ್ನಾಗಿ ಜೀವನ ಮಾಡಬೇಕು. ಬಾ, ಮಗುವನ್ನು ಕರೆದುಕೊಂಡು ನಮ್ಮ ಜೊತೆ ಹೋಗೋಣ ಎಂದು ಕರೆದಾಗ ರಾಣಿ ಬರಲು ಒಪ್ಪಲಿಲ್ಲ. ರಾಣಿ ಕೆಟ್ಟ ಹಠಕ್ಕೆ ಬಿದ್ದಿದ್ದಳು. ನಮ್ಮ ಜೊತೆ ಬಾರಮ್ಮ ಅಂತ ಅತ್ತೆ ಮಾವ ಎಷ್ಟೇ ಕರೆದರೂ ರಾಣಿಯ ತಾಯಿ ಅವಳಿಗೆ ಬುದ್ಧಿ ಹೇಳಿ ಅವಳನ್ನು ಕಳಿಸಿಕೊಡಲು ಇಲ್ಲ. ರಾಣಿಯ ಮಾವನ ಮಾತು ಆ ಮನೆಯಲ್ಲಿ ಹೆಚ್ಚಾಗಿ ನಡೆಯುತ್ತಿರಲಿಲ್ಲ. ರಾಣಿಯ ತಂದೆ ತುಂಬ ಒಳ್ಳೆಯ ಮನುಷ್ಯ. ರಾಣಿ ಅಲ್ಲಿಗೆ ಹೋಗಿ ಒಂದು ವಾರವಾದರೂ ಗಂಡನನ್ನು ವಿಚಾರಿಸುತ್ತಿರಲಿಲ್ಲ. ಆದರೆ ರಾಣಿಯ ತಂದೆ ದಿನ ನನಗೆ ಫೋನ್ ಮಾಡಿ ವಿಚಾರಿಸುತ್ತಿದ್ದರು, ಮತ್ತೆ ನನಗೆ ಸಮಾಧಾನ ಮಾಡುತ್ತಿದ್ದರು. ಇತ್ತ ನನ್ನ ತಂದೆ ತಾಯಿ ಬರೀ ಕೈಯಲ್ಲಿ ವಾಪಸ್ ಮನೆಗೆ ಬಂದರು. ನಾನು ಇವತ್ತು ಬರಬಹುದು, ನಾಳೆ ಬರಬಹುದು ಅಂತ ಕಾಯ್ತಾ ಇದ್ದೆ. ಆದರೆ ರಾಣಿ ಮಾತ್ರ ಬರಲೇ ಇಲ್ಲ. ಫೋನ್ ಮಾಡಿದರೆ ನನ್ನ ಫೋನನ್ನು ಕಟ್ ಮಾಡ್ತಿದ್ಲು. ಮಾರನೇ ದಿನ ನನಗೆ ಒಂದು ಪೋಸ್ಟ್ ಬಂತು. ಅದನ್ನು ತೆಗೆದು ನೋಡಿದಾಗ ರಾಣಿ ನನಗೆ ಅದರಲ್ಲಿ ಡೈವೋರ್ಸ್ ಕೊಡೋದಕ್ಕೆ ಡೈವೋರ್ಸ್ ಪೇಪರ್ಸ್ಗೆ ಸೈನ್ ಮಾಡಿ ಕಳಿಸಿದ್ಲು. ನಾನು ಅದನ್ನು ನೋಡಿದ ತಕ್ಷಣ ಗಾಬರಿಯಾದೆ. ಸೀದಾ ರಾಣಿಯ ಮನೆಗೆ ಹೋದೆ. ರಾಣಿ, ಇದೇನು ಮಾಡುತ್ತಿದ್ದೀಯಾ? ನಮ್ಮಿಬ್ಬರಿಗೆ ಒಂದು ಮಗು ಇದೆ ಎನ್ನುವುದು ಮರೆತಿದ್ದೀಯಾ? ಅವನ ಭವಿಷ್ಯದ ಬಗ್ಗೆ ನಿನಗೆ ಚಿಂತೆ ಇಲ್ಲವೇ? ಸುಮ್ಮನೆ ನನ್ನ ಜೊತೆ ಬಂದು ಬಿಡು ಎಂದಾಗ ಅವಳು ನನ್ನನ್ನು ನನ್ನ ಪಾಡಿಗೆ ಬಿಟ್ಟು ಬಿಡಿ ಎಂದು ಹೇಳಿ ರೂಮಿಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ನೀನು ಆ ಚಿಕ್ಕ ಹುಡುಗನ ಜೊತೆ ಹೀಗೆ ನಡೆದುಕೊಳ್ಳುತ್ತಿರುವುದು ಸರಿಯಲ್ಲ. ಅವರನ್ನೇ ಕರೆಸಿ ಕೇಳೋಣ ಅಂದರೆ ಇದರಲ್ಲಿ ಅವನ ತಪ್ಪು ಏನೂ ಇಲ್ಲ. ಅವರಿಗೆ ಫೋನ್ ಮಾಡಿರೋದು ನೀನೇ, ಮೆಸೇಜ್ ಮಾಡಿರೋದು ನೀನೇ, ನಂಬರ್ ತಗೊಂಡಿರೋದು ನೀನೇ, ಎಲ್ಲವೂ ನಿನ್ನ ಕಡೆಯಿಂದಲೇ ಆಗಿರುವ ತಪ್ಪು. ಹಾಗಿದ್ದ ಮೇಲೆ ನಾನು ಅವನ ಬಳಿ ಏನನ್ನು ಕೇಳಲಿ? ಆಗಿದ್ದು ಆಗಿ ಹೋಗಿದೆ, ಅದು ಒಂದು ಕೆಟ್ಟ ಕನಸು ಎಂದು ಮರೆತು ಈಗ ನನ್ನ ಜೊತೆ ಬಾ, ನಾನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ನಿನಗೆ ಇಲ್ಲಿಯವರೆಗೂ ನಾನು ಯಾವುದಕ್ಕೂ ಅಡ್ಡಿ ಮಾಡಿರಲಿಲ್ಲ. ನೀನು ಕೇಳಿದ್ದನ್ನೆಲ್ಲ ಕೊಡಿಸಿದ್ದೇನೆ. ನೀನು ಹೇಗೆ ಜೀವನ ಮಾಡಬೇಕು ಎಂದು ಬಯಸಿದ್ದೋ ಅದೇ ರೀತಿ ಜೀವನವನ್ನು ಮಾಡಿದೆ. ಆದರೆ ಒಂದೇ ಒಂದು ಮಾತ್ರ ಕೊರತೆ ಇತ್ತು. ನಾನು ದಿನನಿತ್ಯ ಮನೆಯಲ್ಲಿ ಇರಲು ಸಾಧ್ಯವಿರಲಿಲ್ಲ. ಏಕೆಂದರೆ ನನಗೆ ಆ ಕೆಲಸ ಬಿಟ್ಟು ಬೇರೆ ಕೆಲಸ ಗೊತ್ತಿರಲಿಲ್ಲ. ನಮ್ಮ ಜೀವನಕ್ಕೆ ಅದೇ ಆಧಾರವಾಗಿತ್ತು. ಆ ಕೆಲಸದ ವಿಷಯವಾಗಿ ನಾನು ಮನೆಯಲ್ಲಿ ಸರಿಯಾಗಿ ಇರುತ್ತಿರಲಿಲ್ಲ. ನಿನಗೂ ಗೊತ್ತು, ನಾನು ಮನೆಯನ್ನು ಕಟ್ಟಿ ಅದರ ಸಾಲದ ಹೊರೆ, ನನ್ನ ತಂದೆ ತಾಯಿಯ ಜವಾಬ್ದಾರಿಯ ಹೊರೆ, ನನ್ನ ಕುಟುಂಬದ ಹೊರೆ, ಇದೆಲ್ಲವೂ ನನ್ನ ಮೇಲೆ ಇದೆ. ಆದ್ದರಿಂದ ನಾನು ಈ ಕೆಲಸದ ವಿಷಯವಾಗಿ ಹೊರಗಡೆ ಹೋಗಿ ದುಡಿಯುತ್ತಿದ್ದೇನೆ.
ಇದರಲ್ಲಿ ನನಗೆ ಒಳ್ಳೆಯ ಆದಾಯವೂ ಇದೆ. ನನ್ನ ಕೈ ಕೆಳಗೆ ನಾಲ್ಕಾರು ಜನ ಕೆಲಸ ಮಾಡ್ತಾರೆ. ಅವರು ಕೂಡ ನನ್ನನ್ನೇ ನಂಬಿಕೊಂಡಿದ್ದಾರೆ. ನಾನು ಮನೆಯಲ್ಲಿ ಸರಿಯಾಗಿ ಇಲ್ಲ ಎನ್ನುವುದು ನಿನ್ನ ಜಗಳವಾಗಿತ್ತು. ಇದೊಂದು ಬಿಟ್ಟರೆ ನಾನು ನಿನಗೆ ಯಾವ ನೋವನ್ನು ಕೊಟ್ಟಿಲ್ಲ. ಇನ್ನು ಮುಂದೆ ಅದನ್ನು ಸರಿ ಮಾಡಿಕೊಳ್ಳುತ್ತೇನೆ. ನನ್ನ ಜೀವನಕ್ಕೆ ಆ ಕೆಲಸ ಅಡ್ಡಿಯಾಗುತ್ತದೆ ಎಂದರೆ ಸರಿ, ಅದನ್ನು ನಾನು ಬಿಟ್ಟು ಬಿಡುತ್ತೇನೆ. ಯಾಕೆಂದರೆ ನನ್ನ ಸಂಸಾರಕ್ಕಿಂತ ನನಗೆ ದೊಡ್ಡದು ಯಾವುದೂ ಇಲ್ಲ. ಬಾ ನನ್ನ ಜೊತೆ ಅಂತ ಕಣ್ಣೀರು ಹಾಕಿ ಕರೆದರು ಅವಳು ಬರಲು ತಯಾರಿರಲಿಲ್ಲ. ಆ ಹುಡುಗ ಇನ್ನೂ ಚಿಕ್ಕವನು. ಯಾವುದೋ ಒಂದು ಕೆಟ್ಟ ಆಸೆಯಿಂದ ನಿನ್ನ ಜೊತೆ ಈ ರೀತಿ ಈಗ ಇದ್ದಾನೆ. ಆದರೆ ನಾಳೆ ದಿನ ಅವನೇ ನಿನಗೆ ಹಿಂತಿರುಗಿ ನಿಲ್ಲುತ್ತಾನೆ. ಯಾಕಂದರೆ ನೀನೇ ಅವನ ಹಿಂದೆ ಬಿದ್ದಿರೋದು. ಆ ದಿನ ನೀನು ಒಂಟಿ ಆಗ್ತೀಯ. ಅಷ್ಟೇ ಅಲ್ಲ, ಅವಮಾನಗಳ ಜೊತೆ ಮರ್ಯಾದೆಯನ್ನು ಕಳ್ಕೊಂಡಿರ್ತೀಯ ಅಂತ ಹೇಳುತ್ತಿದ್ದಾಗ ಅವಳ ತಾಯಿ ನನಗೆ ಬಾಯಿಗೆ ಬಂದ ಹಾಗೆಲ್ಲ ಬೈಯಲು ಶುರು ಮಾಡಿದರು. ನನ್ನ ಮಗಳು ಬರುವುದಿಲ್ಲ ಅಂತ ಎಷ್ಟು ಹೇಳಿದರೂ ನೀನು ಇಷ್ಟು ಮೊಂಡಾಟ ಮಾಡುತ್ತಿದ್ದೀಯಾ, ಹೀಗೆ ಮಾಡ್ತಿದ್ರೆ ನನ್ನ ಮಗಳಿಗೆ ಚಿತ್ರಹಿಂಸೆ ಕೊಡ್ತಿದ್ದೀಯಾ ಅಂತ ಕಂಪ್ಲೇಂಟ್ ಕೊಡಬೇಕಾಗುತ್ತದೆ. ಅವಳಿಗೆ ಡೈವರ್ಸ್ ಕೊಟ್ಟು ಅವಳನ್ನು ನೆಮ್ಮದಿಯಾಗಿರಲು ಬಿಟ್ಟು ಬಿಡು ಎಂದು ಹೇಳುತ್ತಾರೆ. ತಾಯಿಯಾಗಿ ಮಗಳಿಗೆ ಬುದ್ಧಿ ಹೇಳಿ ಗಂಡನ ಜೊತೆ ಜೀವನ ಮಾಡಲು ಕಳಿಸುವುದನ್ನು ಬಿಟ್ಟು ಈ ರೀತಿ ಹೇಳುವುದಕ್ಕೆ ನಿಮಗೆ ನಾಚಿಕೆಯಾಗುವುದಿಲ್ಲವೇ? ಹೆತ್ತ ತಾಯಿಯೇ ಮಗಳನ್ನು ಸರಿದಾರಿಗೆ ತರದಿದ್ದರೆ ಇನ್ನು ಅವಳು ಹೇಗೆ ಬರುತ್ತಾಳೆ? ಕಂಪ್ಲೇಂಟ್ ಕೊಡ್ತೀರಾ? ಕೊಡಿ. ನಿಮ್ಮ ಮಗಳ ಮಾನ, ನಿಮ್ಮ ಮನೆಯ ಮರ್ಯಾದೆ ನೀವೇ ಹರಾಜು ಹಾಕಿಕೊಳ್ಳಿ. ಆದರೆ ನನ್ನ ಮಗ ಈ ವಾತಾವರಣದಲ್ಲಿ ಬೆಳೆಯುವುದು ನನಗೆ ಇಷ್ಟವಿಲ್ಲ. ಸರಿ ರಾಣಿ, ನೀನು ಬರದೇ ಹೋದರೆ ನನಗೆ ನನ್ನ ಮಗುವನ್ನು ನನಗೆ ಕೊಡು ಎಂದು ಕೇಳಿದೆ. ಅವನನ್ನು ಕೊಡಲು ಅವಳು ಒಪ್ಪಲಿಲ್ಲ. ಮಗುವನ್ನು ಮಾತನಾಡಿಸಿ ಮುದ್ದಾಡಿ, ಕೋರ್ಟ್ ಮುಖಾಂತರ ನಾನು ನಿನ್ನನ್ನು ಅವಳಿಂದ ನನ್ನ ಬಳಿಗೆ ಕರೆತರುತ್ತೇನೆ, ಅಂಥವಳ ಬಳಿ ನೀನು ಬೆಳೆಯುವುದು ಬೇಡ ಅಂತ ನನ್ನ ಮನಸ್ಸಿನಲ್ಲಿ ಅಂದುಕೊಂಡು ಅಲ್ಲಿಂದ ಮನೆಗೆ ವಾಪಸ್ ಬಂದೆ. ನನ್ನ ತಂದೆ ತಾಯಿ ನನ್ನನ್ನು ನೋಡಿ ಕಣ್ಣೀರು ಹಾಕತೊಡಗಿದರು. ಯಾವ ತಪ್ಪಿಗೆ ಶಿಕ್ಷೆ ಮಗನೇ ಇದು ನಿನಗೆ ಎಂದು. ನನ್ನ ತಾಯಿ ಇದೇ ಕೊರಗಿನಲ್ಲಿ ಹುಷಾರು ತಪ್ಪಿದಳು. ನಾನು ನನ್ನ ತಾಯಿಯನ್ನು ಆಸ್ಪತ್ರೆಗೆ ತೋರಿಸಲು ಸಿಟಿಗೆ ಕರೆದುಕೊಂಡು ಹೋಗಿದ್ದೆ. ಆಗ ಸಿಟಿ ಬಸ್ ಸ್ಟ್ಯಾಂಡ್ನಲ್ಲಿ ಆ ದೃಶ್ಯ ನೋಡಿ ನಾನು ದಂಗಾಗಿ ಹೋದೆ. ಆಗ ಅಲ್ಲಿ ನಾನು ಆ ಹುಡುಗನ ಜೊತೆ ರಾಣಿಯನ್ನು ನೋಡಿದೆ. ಅವರಿಬ್ಬರು ಒಂದು ಐಸ್ ಕ್ರೀಮ್ ಅಂಗಡಿ ಒಳಗೆ ಕೂತು ಜೋರಾಗಿ ನಗುತ್ತಾ ಐಸ್ ಕ್ರೀಮ್ ತಿನ್ನುತ್ತಿದ್ದರು. ಅಲ್ಲಿ ಹೋಗಿ ಇಬ್ಬರಿಗೂ ಚೆನ್ನಾಗಿ ಹೊಡೆಯಬೇಕೆಂಬ ರೋಷ ವೇಷ ನನ್ನಲ್ಲಿ ಉಕ್ಕುತ್ತಿತ್ತು. ವಯಸ್ಸಾದ ತಾಯಿ ನನ್ನ ಜೊತೆಯಲ್ಲಿದ್ದರು. ಮುಂದೆ ನಾನು ತೀರ್ಮಾನ ಮಾಡಿದೆ, ಇನ್ನು ಅವಳು ನನ್ನ ಬಳಿ ಬರಲಾರಳು. ಏಕೆಂದರೆ ಈಗ ಅವಳಿಗೆ ಒಂದು ಕೆಟ್ಟ ಹೊಸ ಪ್ರೀತಿ ಹುಟ್ಟಿಕೊಂಡಿದೆ. ಅದರ ಬಲೆಯಲ್ಲಿ ಸಿಲುಕಿಕೊಂಡಿದ್ದಾಳೆ. ಆ ಹುಡುಗ ನಾಳೆ ಇವಳಿಗೆ ಮೋಸ ಮಾಡಿದಾಗ ಇವಳ ಜೀವನ ಬೀದಿಗೆ ಬೀಳುತ್ತದೆ. ಆಗ ಬಹುಶಃ ಅವಳಿಗೆ ಅರ್ಥವಾಗಬಹುದು. ಆದರೆ ಅಷ್ಟೊತ್ತಿಗೆ ಕಾಲ ಮಿಂಚಿ ಹೋಗಿರುತ್ತದೆ. ಸರಿಯಾದ ಸಾಕ್ಷಿಯನ್ನು ಇಟ್ಟುಕೊಂಡು ಮೊದಲು ನಾನು ನನ್ನ ಮಗುವನ್ನು ನನ್ನ ಬಳಿ ಕರೆದುಕೊಳ್ಳಬೇಕು. ಒಂದೊಮ್ಮೆ ಯೋಚನೆ ಮಾಡಿದರೆ ನನ್ನದು ತಪ್ಪಿದೆ ಎನಿಸುತ್ತದೆ. ಯಾಕಂದರೆ ಅವಳಿಗೆ ಅತಿಯಾದ ಸಲಿಗೆಯನ್ನು ಕೊಟ್ಟಿದ್ದೇ ತಪ್ಪಾಯಿತೇನೋ.
ನನ್ನ ತಂದೆ ತಾಯಿ ಅವಳಿಗೆ ಯಾವ ಕೆಲಸವನ್ನು ಮಾಡೋದಕ್ಕೆ ಬಿಡದೆ ಮಗಳಂತೆ ನೋಡಿಕೊಂಡಿದ್ದು ತಪ್ಪಾಯಿತೇನೋ, ಇಲ್ಲ ನಾನು ಮನೆಯಲ್ಲಿ ಸರಿಯಾಗಿ ಇಲ್ಲದಿದ್ದೇ ತಪ್ಪಾಯಿತೇನೋ. ಅಂತೂ ನನ್ನ ಜೀವನ ಈಗ ಬರಿದಾಗಿದೆ. ಕೊನೆಗೆ ನಾನು ಒಂದು ನಿರ್ಧಾರ ಮಾಡಿದೆ. ಇರುವವರೆಗೂ ನನ್ನ ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡು, ನನ್ನನ್ನು ನಂಬಿ ಕೆಲಸ ಮಾಡುವವರನ್ನು ನೋಡಿಕೊಂಡು ಇರುವವರೆಗೂ ಜೀವನ ನಡೆಸಬೇಕೆಂದು ತೀರ್ಮಾನ ಮಾಡಿದೆ. ಇಂದು ನಾನು ಹೆಂಡತಿ ಇದ್ದರೂ ಮಗನಿದ್ದರೂ ಒಬ್ಬಂಟಿಯಾಗಿದ್ದೇನೆ. ನನ್ನ ಪ್ರೀತಿಯ ವೀಕ್ಷಕರೇ, ಈ ಕಥೆಯಲ್ಲಿ ರವಿ ಸರಿಯಾದ ನಿರ್ಧಾರ ಮಾಡಿದನೆ ಅಥವಾ ಇಲ್ಲವೇ, ತಪ್ಪು ಯಾರದ್ದು ಎಂದು ಕಮೆಂಟ್ ಮುಖಾಂತರ ನನಗೆ ತಿಳಿಸಿ. ಈ ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.